ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೊಡೋ ಒಂದು ಲೈಕಿಂದ ನಮಗೆ ತುಂಬಾ ಪ್ರೋತ್ಸಾಹ ಸಿಗುತ್ತೆ. ಲೈಕ್ ಕೊಡೋದು ಮಾತ್ರ ಮರಿಬೇಡಿ ವಿಡಿಯೋ ಇಷ್ಟ ಆದರೆ. ಸಂಕ್ರಾಂತಿ ಹಬ್ಬದ ದಿನವೇ ನಮ್ಮ ಮನೆಗೆ ಶಬರಿಮಲೆದು ಪ್ರಸಾದ ಬಂದಿತ್ತು. ನಮ್ಮ ಮನೆಯವ್ರ ಅಳಿಯ ಮಾಲೆ ಹಾಕಿದ್ರಿಂದ ಶಬರಿಮಲೆಗೆ ಹೋಗಿದ್ದರು. ಅಲ್ಲಿಂದ ಪ್ರಸಾದ ನಮ್ಮ ಮನೆಗೆ ಅವತ್ತಿನ ದಿನವೇ ಬಂದಿದ್ದು. ನನಗೆ ತುಂಬಾ ಖುಷಿ ಆಯಿತು. ಅದನ್ನು ಕೂಡ ದೇವ್ರ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿದೆ. ಪೂಜೆ ಎಲ್ಲ ಮುಗಿಸಿ ಎಳ್ಳು ಬೆಲ್ಲ ಎಲ್ಲ ರೆಡಿ ಮಾಡಿಕೊಂಡು ಒಂದು ಬಾಕ್ಸಿಗೆ ನಾನು ಮಾಡಿದ ಪೊಂಗಲ್ನ ಹಾಕ್ಕೊಂಡು ನಮ್ಮ ಅತ್ತೆ ಮನೆಗೆ ಹೋಗ್ತಾಯಿದ್ದೀನಿ. ಅಲ್ಲಿ ಕೂಡ ನಾನು ಎಳ್ಳು ಬೆಲ್ಲ ಎಲ್ಲ ಕೊಟ್ಟು ಅಲ್ಲಿ ಗೊತ್ತಿರೋರ್ಗೂ ಸ್ವಲ್ಪ ಎಳ್ಳು ಬೆಲ್ಲ ಕೊಡೋದಕ್ಕೆ ರೆಡಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಮನೆ ಹತ್ರ ಎಲ್ಲ ಎಳ್ಳು ಬೆಲ್ಲ ಬೀರೋದಕ್ಕೆ ರೆಡಿ ಮಾಡ್ಕೊಂಡಿದ್ದೆ ನೋಡಿ. ಇಷ್ಟನ್ನು ರೆಡಿ ಮಾಡಿಕೊಂಡು ಮನೆ ಹತ್ರ ಇರೋರಿಗೆಲ್ಲರಿಗೂ ಎಳ್ಳು ಬೆಲ್ಲ ಕೊಟ್ಟು, ನಾನು ಬರೋದು ದೇವಸ್ಥಾನಕ್ಕೆಲ್ಲ ಹೋಗಿ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾಲ್ಕು ಗಂಟೆ ಹಂಗೇ ಮನೆ ಹತ್ರ ಇರೋರ್ಗು ಎಳ್ಳು ಬೆಲ್ಲ ಎಲ್ಲ ಕೊಟ್ಟು ಅತ್ತೆ ಮನೆಗೆ ಹೋಗೋಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಅತ್ತೆ ಮನೆಗೆ ಹೋಗ್ಬಿಟ್ಟು ಎಳ್ಳು ಬೆಲ್ಲ ಎಲ್ಲ ತೊಗೊಂಡೋಗಿದ್ದೆಲ್ಲ ಕೊಟ್ಟು ಅಲ್ಲಿ ನಮ್ಮ ಮನೆಯವ್ರ ಅಕ್ಕ ಮತ್ತು ಅವ್ರ ಅಕ್ ನಮ್ಮ ಮನೆಯವ್ರ ಅಕ್ಕನ ಮಗ ಅವ್ರ ಮಗ ನಾವು ಮೂರು ಜನ ಹೋಗಿದ್ದು ಎಲ್ಲಿಗೆ ಅಂತಂದರೆ ಸ್ಮಶಾನಕ್ಕೆ ಹೋದ್ವಿ. ಯಾಕೆ ಅಂತ ಮುಂದೆ ಹೇಳ್ತೀನಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಬ್ಬದ ದಿನ ಇದೇನಪ್ಪ ಸ್ಮಶಾನಕ್ಕೆ ಹೋಗೋಕೆ ರೆಡಿ ಆಗಿದ್ದಾರೆ ಇವರು ಅಂತ ಅನ್ಕೋಬೇಡಿ. ಯಾಕೆ ಹೋದ್ವಿ ಅಂತ ವಿಡಿಯೋ ಫುಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನನಗೆ ಅದು ಐಡಿಯಾ ಇರಲಿಲ್ಲ. ನಾನು ದೇವಸ್ಥಾನಕ್ಕೆಲ್ಲಾದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರ ಅಕ್ಕ ನಮ್ಮ ಮನೆಯವರು ಕೂಡ ಇರಲಿಲ್ಲ. ಇವತ್ತು ಕೂಡ ಅವ್ರ ಕೆಲಸ ರಜಾ ಮಾಡಿರಲಿಲ್ಲ, ಕೆಲಸಕ್ಕೆ ಹೋಗಿದ್ದರು. ಎಳ್ಳು ಬೆಲ್ಲ ಎಲ್ಲ ಕೊಟ್ಬಿಟ್ಟು ಒಂದು ಆಟೋ ಮಾಡಿಕೊಂಡು ನಾನು ಮತ್ತು ನಮ್ಮ ಮನೆಯವ್ರ ಅಕ್ಕ ಅವ್ರ ಮಗ ಆಟೋ ಮಾಡಿಕೊಂಡು ಸ್ಮಶಾನದ ಕಡೆ ಹೋಗ್ತಾಯಿದ್ದೀವಿ ನೋಡಿ. ಯಾಕೆ ಅಂತಂದರೆ ಅಲ್ಲಿ ಒಂದು ದೇವಸ್ಥಾನ ಆಗಿದೆ, ಟೆಂಪಲ್ಲು, ಈಶ್ವರನ ದೇವಸ್ಥಾನ. ಮೊದಲನೇ ಸಲ ನಾನು ಕೇಳಿದ್ದು. ನಾನು ಆ್ಯಕ್ಚುಲಿ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಕ್ಕ, ಬರ್ಗೇರಮ್ಮ ಇಲ್ಲಿ ದುರ್ಗದಲ್ಲಿ ಅಂದರೆ ದ ಬರ್ಗೇರಮ್ಮ, ಮಾರಮ್ಮ, ಕಣಿವೆ ಮಾರಮ್ಮ, ತಿಪ್ಪಿನಘಟ್ಟಮ್ಮ ಇದೇ ಫೇಮಸ್ ದೇವಸ್ಥಾನಗಳು, ಹೋಗಿ ಬರೋಣ ಅಕ್ಕ ಅಂತ ಹೇಳಿದೆ. ಮತ್ತು ಅಯ್ಯಪ್ಪ ಸ್ವಾಮಿ ಟೆಂಪಲಲ್ಲಿ ಲಕ್ಷ ದೀಪೋತ್ಸವ ನಡೆಯುತ್ತೆ. ಅಲ್ಲಿ ತುಂಬಾ ಕ್ಯೂ ಇರುತ್ತೆ. ನನಗೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಕ್ಯೂ ನಿಂತ್ಕೊಳ್ಳೋಕ್ಕಾಗಲ್ಲ, ಲಕ್ಷ ದೀಪೋತ್ಸವಕ್ಕೆ ಆಗಲ್ಲ ಅಕ್ಕ ನನ್ನ ಕೈಲಿ ಬರೋದಕ್ಕೆ, ಬೇರೆ ಯಾವ್ದಾರ ಟೆಂಪಲ್ಗೆ ಹೋಗೋಣ ಅಂತ ಹೇಳಿದ್ದಕ್ಕೆ ಅಕ್ಕ ಇದು ಹೊಸದಾಗಿದೆ ಬಾ ನೋಡ್ಕೊಬರೋಣ ಅಂತ ಕರ್ಕೊಂಡು ಹೋದರು. ನನಗೆ ಹೋದ ತಕ್ಷಣವೇ ತುಂಬಾ ಭಯ ಆಯಿತು ಅಲ್ಲಿ. ಯಾಕಂದರೆ ಎಲ್ಲ ಗೋರಿಗಳೇ ಇತ್ತು, ಸ್ಮಶಾನ ಆಗಿರೋದ್ರಿಂದ ತುಂಬಾ ಭಯ ಆಯಿತು. ಏನೂ ಆಗಲ್ಲ ಬಾ, ದೇವರಿರೋದು ಇಲ್ಲೇ ಅಲ್ವಾ, ಆ ದೇವರೇ ನೋಡ್ಕೋತಾನೆ ಎಲ್ಲ, ಬಂದಿದ್ದೀವಿ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಹೋಗ್ತಾ ನೋಡ್ಕೊಂಡು ಹೋಗೋಕ್ಕೆ ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಇನ್ನೂ ನಿರ್ಮಾಣ ಹಂತದಲ್ಲಿದೆ. ಲಾ ನೈಂಟಿ ನೈನ್ ಪರ್ಸೆಂಟ್ ದೇವಸ್ಥಾನ ಕಂಪ್ಲೀಟ್ ಆಗಿದೆ. ನಾನು ಸ್ವಲ್ಪ ಇದೆ ಅಷ್ಟೇ ಅನಿಸುತ್ತೆ, ನೋಡಿ ತೋರಿಸ್ತಾ ಇದ್ದೀನಿ. ಲಿಂಗನೂ ಕೂಡ ಒಳಗಡೆ ತುಂಬ ದೊಡ್ಡದಿದೆ. ಇಲ್ಲಿ ಮುಂದೆ ನಂದಿ ವಿಗ್ರಹ ಇದೆ.
ಒಳಗಡೆ ಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸಿಂಪಲಾಗಿ ಪೂಜೆ ನಡೀತಾ ಇದೆ ಈಶ್ವರನ ಲಿಂಗಕ್ಕೆ. ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಿಗೆ ಹೋದ್ಮೇಲೆ ನಿಜವಾಗ್ಲೂ ಫ್ರೆಂಡ್ಸ್ ಭಯ ಸ್ಟಾರ್ಟಿಂಗ್ ಅನಿಸ್ತು, ಆಟೋ ಇಳ್ದಾಗ ಭಯ ಆಯಿತು ಅಷ್ಟೇ. ಬಟ್ ಅಲ್ಲಿ ಹೋದ ತಕ್ಷಣವೇ ನಂಗೆ ಅಲ್ಲಿಂದ ಹೊರಗೆ ಬರೋಕ್ಕೆ ಮನ್ಸು ಬರಲಿಲ್ಲ, ಅಲ್ಲೇ ಇರಬೇಕು. ಪ್ರಶಾಂತವಾಗಿತ್ತು ಪ್ಲೇಸು, ನಿಜವಾಗ್ಲೂ ನೆಮ್ಮದಿ ಸಿಗೋದು ಅಲ್ಲೇ ಅನ್ನಿಸ್ಬಿಡ್ತು ನನಗೆ, ಅಷ್ಟು ಚೆನ್ನಾಗಿತ್ತು. ಆ ಈಶ್ವರನು ಅಲ್ಲೇ ಇದ್ದಾನೇನೋ ಅಂತ ಅನ್ನಿಸ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು ಹೋಗಿದ್ದು, ಪ್ರಶಾಂತವಾಗಿತ್ತು, ತುಂಬಾ ಮನ್ಸಿಗೆ ನೆಮ್ಮದಿ ಸಿಕ್ತು ಅನ್ನಿಸ್ತು. ತುಂಬಾ ಖುಷಿ ಆಯಿತು. ಅಕ್ಕಂಗೆ ಕೂಡ thanks ಹೇಳಿದೆ ನಾನು, thanks ಅಕ್ಕ ಕರ್ಕೊಂಬಂದಿದ್ದಕ್ಕೆ. ಇಂಥ ಪ್ಲೇಸ್ ನಾನು ಎಲ್ಲೂ ನೋಡಿಲ್ಲ, ಇಂಥ ಜಾಗದಲ್ಲಿ ಈಶ್ವರನ ದೇವಸ್ಥಾನ ನಾನಂತೂ ನೋಡಿಲ್ಲ, ಕೇಳು ಕೂಡ ಇಲ್ಲ. ಮೋಸ್ಟ್ಲಿ ಇರ್ಬೋದೇನೋ ಅನಿಸುತ್ತೆ ಬೇರೆ ಕಡೆಗಳೆಲ್ಲ, ಬಟ್ ಚಿತ್ರದುರ್ಗದಲ್ಲಿ ಇದೇ ಮೊದಲನೇ ದೇವಸ್ಥಾನ ಸ್ಮಶಾನದಲ್ಲಿ ಈಶ್ವರನ ದೇವಸ್ಥಾನ ಮಾಡಿರೋದು. ಸ್ಮಶಾನ ರುದ್ರೇಶ್ವರ ಅಂತಲೂ ಅನ್ಬೋದು, ಯಾಕಂದರೆ ಈಶ್ವರ ಇರೋದೇ ಸ್ಮಶಾನದಲ್ಲಲ್ವಾ, ಹಾಗಾಗಿ ಇಲ್ಲಿ ಕಟ್ಟಿದ್ದಾರೆ ಅನಿಸುತ್ತೆ ಮೋಸ್ಟ್ಲಿ. ತುಂಬ ಚೆನ್ನಾಗಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಹಿಂದೆ ಎಲ್ಲ ಗೋರಿಗಳಿದೆ, ಅದು ಮಧ್ಯನೇ ಮಾಡಿದ್ದಾರೆ. ಜಟ್ಪಟ್ ನಗರ ಸರ್ಕಲಲ್ಲಿರೋ ಸ್ಮಶಾನದ ಹತ್ರ ಬಿಡಿ ಅಂತ ಹೇಳಿದರೆ ಆಟೋದವ್ರು ಬಿಡ್ತಾರೆ. ದೇವಸ್ಥಾನ ಆಗಿರೋದು ಆಟೋದವ್ರಿಗೂ ಗೊತ್ತಿದೆ ಆಲ್ರೆಡಿ.
ಮುಂದೆ ಕೂಡ ತ್ರಿಶೂಲ ಮತ್ತು ಡಮರುಗದ ಒಂದು ಇದನ್ನ ಇಟ್ಟಿದ್ದಾರೆ. ಅದು ತುಂಬಾ ದೊಡ್ಡದಿದೆ ಫ್ರೆಂಡ್ಸ್, ಎಷ್ಟು ದೊಡ್ಡದಿದೆ ಅಂತ ನಿಮಗೆ ತೋರಿಸ್ತಿದ್ದೀನಿ ನೋಡಿ. ತುಂಬ ನೋಡೋದಕ್ಕೆ ಅದೇ ಲುಕ್ ಅನಿಸ್ತಾ ಇದೆ. ದೇವಸ್ಥಾನದ ಮುಂದೆ ಒಂದು ಪುಷ್ಕರಣಿ ಥರ ಮಾಡಿಬಿಟ್ಟು ಅದ್ರ ಮಧ್ಯದಲ್ಲಿ ತ್ರಿಶೂಲನ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಆ ನೀರಲ್ಲಿ ಮೀನುಗಳು ಸಹಿತ ಇತ್ತು, ಅದನ್ನು ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದೆ. ಮಂಡಕ್ಕಿ ಹಾಕಿದ್ರು ತಿನ್ನೋದಕ್ಕೆ.
ನೋಡಿ ಕಾಣಿಸ್ತಿದ್ಯಾ ಗೊತ್ತಿಲ್ಲ, ಮೀನು ಬೇಗ ಬರಲೇ ಇಲ್ಲ ಫ್ರೆಂಡ್ಸ್ ಹೊರಗಡೆ. ನೋಡಿದ್ವಿ ತುಂಬ ಮೀನಿದೆ ಅಂತ ಹೇಳಿದ್ರು, ಹಂಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಕುತ್ಕೊಂಡಿದ್ದೆ. ಒಂದು ಮೀನು ಮಾತ್ರ ಕಾಣಿಸ್ಕೋತು ನನಗೆ. ನೋಡಿ ನಿಮಗೆ ಕಾಣಿಸಿದ್ರೆ ಲೈಕ್ ಕೊಡಿ ಒಂದು. ಅದು ಸೌಂಡ್ ಮಾಡಿದರೆ ಬರೋದಿಲ್ಲ ಯಾವ ಮೀನು ಅಂತ ಹೇಳಿದರು, ಆದರೂ ನಾವು ಸುಮ್ಮನೆ ಇದ್ವಿ, ಯಾವ ಮೀನು ಜಲ್ದಿ ಹೊರಗಡೆ ಬರಲಿಲ್ಲ. ಮೋಸ್ಟ್ಲಿ ನಾವು ವೀಡಿಯೋ ಮಾಡ್ಕೊತಿರೋದು ಆ ಮೀನಿಗೂ ಗೊತ್ತಾಗ್ಬಿಟ್ಟಿದೆ ಅನಿಸುತ್ತೆ, ಅದಕ್ಕೆ ಅವು ಯಾವೂ ಹೊರಗಡೆ ಬಂದಿರಲಿಲ್ಲ. ಬಂದಿರೋ ಒಂದೆರಡು ಮೀನನ್ನೇ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ನೋಡಿ ಕಾಣಿಸ್ತಿದೆ ಇವಾಗ. ಮತ್ತು ಈ ದೇವಸ್ಥಾನದ ಈಶ್ವರನ ವಿಗ್ರಹ ಮೇಲ್ಗಡೆ ಮೂವತ್ತೊಂದು ಅಡಿ ಎತ್ತರ ಇದೆ ಫ್ರೆಂಡ್ಸ್. ನೋಡೋದಕ್ಕೆ ತುಂಬಾ ಸುಂದರವಾಗಿದೆ. ನಾನು ಇನ್ನೊಂದು ಮಾತು ಹೇಳಬೇಕು, ಇದರ ಖರ್ಚು ವೆಚ್ಚಗಳಿಗೆ ಭಕ್ತಾದಿಗಳ ದಾನ ಧರ್ಮ ತುಂಬಾ ಮುಖ್ಯ ಆಗಿದೆ. ಈಗ ಬರೋ ಶಿವರಾತ್ರಿಗೆ ಇದರ ಉದ್ಘಾಟನೆ ನಡೆಯುತ್ತೆ ಫ್ರೆಂಡ್ಸ್. ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ಹತ್ರ ಇರೋರು ನಿಮ್ಗೆ ಅನುಕೂಲ ಆಗಿದ್ದರೆ ಶಿವರಾತ್ರಿ ದಿನ ಬಂದು ಹೋಗಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮೆಲ್ಲರ ಪ್ರೋತ್ಸಾಹ, ಧನ ಸಹಾಯ ತುಂಬಾ ಮುಖ್ಯ ಇದೆ. ಈ ದೇವಸ್ಥಾನಕ್ಕೆ ಭೇಟಿ ಕೊಡುವಂಥ ಈಶ್ವರನ ಭಕ್ತಾದಿಗಳು ಯಾರಾದರೂ ಇದ್ದರೆ ದಯವಿಟ್ಟು ನಾನು ಅವ್ರ ಹತ್ರ ಒಂದು ಕೇಳ್ಕೊತೀನಿ, ನಿಮ್ಮ ಕೈಲಾದಷ್ಟು ಧನ ಸಹಾಯವನ್ನು ಈ ದೇವಸ್ಥಾನಕ್ಕೆ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಈ ದೇವಸ್ಥಾನ. ನಮ್ಮ ಚಿತ್ರದುರ್ಗಕ್ಕೆ ಇದು ಒಂಥರ ಹೆಮ್ಮೆ ಅನಿಸ್ಬೋದು. ಸ್ಮಶಾನದಲ್ಲಿ ದೇವಸ್ಥಾನ ಮಾಡಿರೋದು ತುಂಬಾ ಡಿಫ್ರೆಂಟ್ ಆಗಿದೆ. ಬಂದು ಹತ್ರ ಇದ್ದರೆ ನಿಮ್ಗೆ ಅನುಕೂಲ ಇದ್ದರೆ ಬಂದು ನೋಡ್ಕೊಂಡು ಹೋಗಿ ಚಿತ್ರದುರ್ಗದಲ್ಲಿರೋರು. ಈಗಲೂ ಕೂಡ ಪೂಜೆಗಳು ನಡೀತಾ ಇದೆ.
ಸಿಟಿಯಿಂದ ತುಂಬ ಏನೂ ದೂರ ಇಲ್ಲ ಫ್ರೆಂಡ್ಸ್, ಹತ್ತಿರನೇ ಇದೆ, ಬಂದು ಹೋಗ್ಬೋದು. ಭಕ್ತಾದಿಗಳು ಧನ ಸಹಾಯ ಮಾಡಬೇಕು ಅಂದರೆ ನಾನು ಲಾಸ್ಟಲ್ಲಿ ಒಂದು ಕ್ಯೂ ಆರ್ ಕೋಡ್ ಹಾಕಿರ್ತೀನಿ ನೋಡಿ. ಅದಷ್ಟು ಕ್ಲಿಯರಾಗಿ ನಿಮಗೆ ಸರಿಯಾಗಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ. ಆ ನಂಬರ್ಗೆ ನೀವು ಫೋನ್ ಮಾಡಿಬಿಟ್ಟು ಕ್ಯೂ ಆರ್ ಕೋಡ್ ಕಳಿಸ್ಕೊಂಡು ನೀವು ಹೆಲ್ಪ್ ಮಾಡಿ. ಈ ಮುಕ್ತಿನಾಥೇಶ್ವರ ಟೆಂಪಲ್ ನಿಮ್ಗೆ ಇಷ್ಟ ಆಗಿದೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Thank you for watching.